ಆದರೆ ಎಲ್ಲರೂ ಅಷ್ಟೇ ಹೆಲ್ಮೆಟ್ ಹಾಕ್ಕೊಂಡು ಹುಷಾರಾಗಿ ಇದು ಮಾಡಲಿ ಅಂತ ಹೇಳ್ತೀನಿ ಅಷ್ಟೇ.
ಗಾಡಿ ಓಡಿಸಿ ಆಗೋದು ಬೇಡ.
ಈ ಥರ ಯಾರಿಗೂ ಆಗೋದು ಬೇಡ.
ಕೇವಲ 30-31 ವರ್ಷ ಅಷ್ಟೇನೆ ಅಪಘಾತದಲ್ಲಿ ತೀರೋಗ್ತಾರೆ. ಬಹಳ ಬೇಜಾರಾಗುತ್ತೆ. ಒಬ್ಬರೇ ಮಗ, ಒಬ್ಬರೇ ಮಗಳು. ಬಟ್ ಆದ್ರೆ ನಿಜವಾಗ್ಲೂ ಹೇಳ್ತಾ ಇದೀನಿ, ಅವ್ರು ಹುಟ್ಟುಹಬ್ಬ ಅಂತೇಳಿ ಅವ್ರಿಗೆ ಸಂಭ್ರಮಾಚರಣೆ ಮಾಡ್ಬೇಕಾ ಅಥವಾ ದುಃಖ ಪಡ್ಬೇಕಾ ಗೊತ್ತಿಲ್ಲ. ಬಟ್ ಇನ್ನೊಂದು ಜನ್ಮ ಅಂತ ಇದ್ರೆ ಪೂರ್ಣಾಯಸ್ಸು ಅವ್ರಿಗೆ ಕೊಟ್ಟು ಭಗವಂತ ಇವ್ರ ಹೊಟ್ಟೆಲೆ ಹುಟ್ಟೋ ತರ ಮಾಡ್ಲಿ. ಇವತ್ತು ಅವರ ಒಂದು ಜನ್ಮದಿನದ ಪ್ರಯುಕ್ತ, ಪ್ರವೀಣ್ ರೆಡ್ಡಿ ಅವರ ಒಂದು ಜನ್ಮದಿನದ ಪ್ರಯುಕ್ತ ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಳಿಗೂ ಪ್ರಸಾದದ ವ್ಯವಸ್ಥೆನ ಮಾಡ್ಕೊಟ್ಟಿದ್ದಾರೆ. ಅದಕ್ಕಾಗಿ ದಯವಿಟ್ಟು ಎಲ್ಲರೂ ಕೂಡ ಕ್ಲಾಸ್ ಮಾಡಿ. ಯಾವ ತಂದೆ ತಾಯಿಗೂ ಯಾವ ಅಕ್ಕ ತಂಗಿದಿರಿಗೂ ಈ ರೀತಿ ಒಂದು ಪರಿಸ್ಥಿತಿ ಬರೋದು ಬೇಡ. ಯಾಕಂದ್ರೆ ಅಪಘಾತ ಅನ್ನೋದು ಸಾಕಷ್ಟು ಬಾರಿ ಕೇಳ್ತಾ ಇರ್ತೀವಿ, ನೋಡ್ತಾ ಇರ್ತೀವಿ. ಅದರಲ್ಲೂ ಚಿಕ್ಕ ವಯಸ್ಸಲ್ಲಿ ಅಪಘಾತ ಆಗಿ ತೀರೋಗ್ಬಿಟ್ರೆ ಬಹಳ ಬೇಜಾರಾಗುತ್ತೆ. ಆದಷ್ಟು ಜನರಿಗೆ ಹೇಳೋದು ಅಷ್ಟೇ, ಗಾಡಿನ ನಿಧಾನಕ್ಕೆ ಓಡಿಸಿ, ಹೆಲ್ಮೆಟ್ಗಳನ್ನ ಧರಿಸಿ. ಸೊ ಎಲ್ಲ ಒಂದ್ ಕಡೆ ತಂದೆ ತಾಯಿದಿರು ನಿಮ್ಗೋಸ್ಕರ ಕಾಯ್ತಾ ಇದ್ದಾರೆ, ಕಾಯ್ತಾ ಇರ್ತಾರೆ ಅನ್ನೋದನ್ನ ಮರಿಬೇಡಿ.
ಯೋಗೀಶ್ ಅಣ್ಣ ಅವ್ರು ತುಂಬ ಒಳ್ಳೆ ಕೆಲಸ ಮಾಡ್ತವ್ರೆ. ಯಾಕಂದ್ರೆ ಒಬ್ಬರನ್ನಿಬ್ಬರು ಸಾಕೋದು ತುಂಬ ಕಷ್ಟ ಈಗಿನ ಕಾಲದಲ್ಲಿ. ನೂರಾರು ಜನ ಸಾಕಿ ಯೋಗೀಶ್ ಅಣ್ಣ ಇಷ್ಟು ಮಾತ್ರಕ್ಕೆ ಬೆಳೀತಾವ್ರೆ ಅಂದರೆ ನಮ್ಮ ಪ್ರತಿಯೊಂದು ದಿನ ನೋಡೋಕೆ ತುಂಬ ಖುಷಿ ಆಗುತ್ತೆ. ಯೋಗೀಶ್ ಅಣ್ಣನ ಒಂದು ವಿಡಿಯೋ ನಾವು ಮಿಸ್ ಮಾಡೋಕೆ ಹೋಗಲ್ಲ. ಅವ್ರ ಬಗ್ಗೆ ತಿಳ್ಕೊಂಡು ನಮ್ಗೆ ತುಂಬ ಖುಷಿ, ಮಗ್ದಲ್ಲಿ ಖುಷಿ ಅನ್ನೋದು ಬರುತ್ತೆ ಮೇನ್. ಯಾಕಂದ್ರೆ ನಾವು ಇದು ಮಾಡೋಕ್ಕಾಗಲ್ಲ, ನಾವು ಸುಮ್ಮನೆ ಮಾತು ಹೇಳ್ತೀವಿ. ಒಬ್ಬರನ್ನಿಬ್ಬರನ್ನ ನೋಡೋದಕ್ಕೆ ನಮ್ಮ ಕೈಲಿ ಕಷ್ಟ. ನೂರಾರು ಜನ ನೋಡಿ ಊಟ ಇಟ್ಟು ಅವ್ರ ಹತ್ರ ಇಲ್ವೋ ಇಲ್ವೋ, ಪಾಪ ಯಾರಿಗೋ ಕಷ್ಟ ಅನ್ನೋದಿದ್ರೆ ಇಲ್ಲ ಅಂದರೆ ಮಾಡ್ತಾರೆ. ನಮ್ಗೆ ಮೇನ್ ಅದು ಖುಷಿ ಆಗುತ್ತೆ.
ಆದರೆ ಎಲ್ಲರೂ ಅಷ್ಟೇ ಹೆಲ್ಮೆಟ್ ಹಾಕ್ಕೊಂಡು ಹುಷಾರಾಗಿ ಇದು ಮಾಡಲಿ ಅಂತ ಹೇಳ್ತೀನಿ ಅಷ್ಟೇ.
ಗಾಡಿ ಓಡಿಸಿ ಆಗೋದ್ ಬೇಡ.
ಈ ಥರ ಯಾರಿಗೂ ಆಗೋದು ಬೇಡ.